Karthika Purana 14ನೇಯ ಅಧ್ಯಾಯ. ಸಾಲಿಗ್ರಾಮ ದಾನ, ವೃಷಭೋತ್ಸರ್ಜನೆಯ ಮಹಿಮೆಯು. ವಸಿಷ್ಠ ಮಹರ್ಷಿಯು, ಎಲೈ ಜನಕ ಮಹಾರಾಜನೇ, ಕಾರ್ತೀಕ ಮಾಸ ಪೂರ್ಣಿಮಾ ದಿನ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳೆಲ್ಲವೂ ಶೀಘ್ರದಲ್ಲಿ ನಶಿಸುವವು. ಅಂದು ಆಕಳ ಕರುವನ್ನು ಮುದ್ರೆಯೊತ್ತಿ ಬಿಟ್ಟವರಿಗೆ 1 ಕೋಟಿ ಗಯಾಶ್ರಾದ್ದವನ್ನು ಆಚರಿಸಿದಷ್ಟು ಫಲವುಂಟಾಗುವುದು. ಪುಣ್ಯಾತ್ಮರು ಮಾತ್ರವೇ ಕಾರ್ತೀಕ ಮಾಸದಲ್ಲಿ ವೃಷಭೋತ್ಸರ್ಜನವನ್ನು ಮಾಡಲು ಅವಕಾಶವನ್ನು ಹೊಂದುವರು. ಪ್ರತಿಯೊಬ್ಬ ಮಾನವನ ಪಿತೃದೇವತೆಗಳು ತಮ್ಮ ವಂಶದಲ್ಲಿ ಯಾವನಾದರೂ ಕಾರ್ತೀಕ ಮಾಸದಲ್ಲಿ ಆಕಳ ಕರುವನ್ನು ಮುದ್ರೆಯೊತ್ತಿ ಬಿಡುವನೇ ಎಂದು ನಿರೀಕ್ಷಿಸುತ್ತಲಿರುವರು. ಯಾವ ಮನುಷ್ಯನಾದರೂ ಧನಲೋಭದಿಂದ ಕಾರ್ತೀಕ ಮಾಸದಲ್ಲಿ ವೃಷಭೋತ್ಸರ್ಜನವನ್ನು ಮಾಡುವುದಿಲ್ಲವೋ ಅಂಥ ಮಾನವನು ಯಮಲೋಕದಲ್ಲಿ ಅಂಧತಾಮಿಶ್ರ ಎಂಬ ನರಕವನ್ನು ಸೇರಿ ಬಾಧೆ ಪಡುವನು. ಜ್ಞಾನವಂತರಾದ ಮಹನೀಯರು ವೃಷಭೋತ್ಸರ್ಜನ ಫಲವು ಪಿತೃದೇವತೆಗಳಿಗೆ ಗಯೆಯಲ್ಲಿ ಪಿಂಡವನ್ನು ಅರ್ಪಿಸಿದ ಫಲಕ್ಕಿಂತಲೂ, ತೀರ್ಥಯಾತ್ರೆಗಳನ್ನು ಮಾಡಿದ ಫಲಕ್ಕಿಂತಲೂ, ಪ್ರತಿ ವರ್ಷ ಮೃತದಿನದಂದು ಪಿಂಡ ಪ್ರದಾನ ಮಾಡಿದ ಫಲಕ್ಕಿಂತಲೂ, ಮಹಾಲಯದ ದಿನ ಶ್ರಾದ್ದವನ್ನು ಆಚರಿಸಿದ ಫಲಕ್ಕಿಂತಲೂ ಅಧಿಕ ಫಲಪ್ರದವೆಂದು ನುಡಿದಿರುವರು. ಇಷ್ಟೇ ಅಲ್ಲದೆ ಕಾರ್ತೀಕ ಮಾಸದಲ್ಲಿ ಆಕಳ ಕರುವನ್ನು ಮುದ್ರೆಯೊತ್ತಿ ಬಿಟ್ಟವನು ಋಣತ್ರಯಗಳಿಂದ ಮುಕ್ತನಾಗುವನು. ಯಾವ ಮನುಷ್ಯನೇ ಆಗಲಿ ಕಾರ್ತೀಕ ಶುದ್ಧ ಪೂರ್ಣಿಮೆಯ ದಿನ ನೆಲ್ಲಿಕಾಯಿಗಳನ್ನು ದಕ್ಷಿಣೆಯೊಂದಿಗೆ ದಾನ ಮಾಡಿದರೆ ಅಂತಹವನು ಮರಣದ ಅನಂತರದಲ್ಲಿ ಸಾರ್ವಭೌಮನಾಗುವನು. ಹರಿಹರಾದಿಗಳ ಸಾನ್ನಿಧ್ಯದಲ್ಲಿ ಆ ದಿನ ದೀಪವನ್ನಿಟ್ಟವರು ಸರ್ವವಿಧ ಪಾಪಗಳಿಂದ ಮುಕ್ತರಾಗುವರು. ಯಾರಾದರೂ ಆ ದಿನ ಶಿವನಾಥಂ ಎಂಬ ಸಾಲಿಗ್ರಾಮವನ್ನು ದಾನ ಮಾಡುವರೋ ಅಂತಹವರು ಇಹಲೋಕದಲ್ಲಿ ಆಯುರಾರೋಗ್ಯ ಐಶ್ವರ್ಯಗಳನ್ನು ಪಡೆದು ಮುಂದಿನ ಜನ್ಮದಲ್ಲಿ ಚಕ್ರವರ್ತಿಯಾಗುವರು. ಕಾರ್ತೀಕ ವ್ರತವನ್ನು ಮಾಡಲು ತಿಳಿದವರು ಶಿವನಾಥಲಿಂಗವನ್ನು ಮೊದಲೇ ದಾನ ಮಾಡಬೇಕು. ಶಿವನಾಥಲಿಂಗವು ದೊರಕುವುದೇ ದುರ್ಲಭವು. ಹಾಗೇನಾದರೂ ದೊರಕಿದಲ್ಲಿ ಅದನ್ನು ಸುಬ್ರಾಹ್ಮಣನಿಗೆ ದಾನ ಮಾಡಬೇಕು. ಇದರ ಫಲವು ಇಷ್ಟೇ ಎಂದು ಹೇಳಲು ಶಕ್ಯವಿಲ್ಲ. ಶಿವನಾಥಲಿಂಗವನ್ನು ಕಲ್ಲೆಂದು ಅನಾದರಣೆ ಮಾಡಿದವರನ್ನು ಅನೇಕ ಜನ್ಮದವರೆಗೂ ಪಾಪ ಪರಂಪರೆಗಳು ಬಿಡದೆ ಬಾಧಿಸುವವು. ಅಂಥವನಿಗೆ ಮೋಕ್ಷಾರ್ಹತೆ ಇರುವುದಿಲ್ಲ.
ಕಾರ್ತೀಕ ಮಾಸದಲ್ಲಿ ಬಿಡಬೇಕಾದ ಕೆಲಸಗಳು. ಈ ಮಾಸದಲ್ಲಿ ಎಳ್ಳು ದಾನವನ್ನು ಹಿಡಿಯಬಾರದು. ಪಿತೃಶೇಷವನ್ನು ತಿನ್ನುವುದಾಗಲಿ, ಭಕ್ಷಣೆಯಾಗಲಿ, ಶ್ರಾದ್ದನ್ನವನ್ನು ತಿನ್ನುವುದಾಗಲಿ, ನಿಷಿದ್ಧವಾದ ತರಕಾರಿಯನ್ನು ತಿನ್ನುವುದಾಗಲಿ ವರ್ಜಿಸಬೇಕು. ಶಿವಾರ್ಚಕನು ನೀಡಿದ ಅನ್ನವನ್ನಾಗಲಿ, ವೇಶ್ಯೆಯ ಕೈಯನ್ನವನ್ನಾಗಲಿ, ಶೂದ್ರನ ಮನೆಯನ್ನವನ್ನಾಗಲಿ, ಸ್ನಾನ ಸಂಧ್ಯಾವಂದನಾದಿ ನಿತ್ಯಕರ್ಮಗಳನ್ನು ಆಚರಿಸದವನ ಕೈಯನ್ನವನ್ನಾಗಲಿ, ಸಕೇಶಿಯು ನೀಡಿದ ಅನ್ನವನ್ನಾಗಲಿ ವಿಸರ್ಜಿಸಬೇಕು. ಅಮಾವಾಸ್ಯೆ, ಪೂರ್ಣಿಮಾ, ಪಿತೃಕಾರ್ಯಗಳ ದಿನಗಳೇ ಮೊದಲಾದ ದಿನಗಳಲ್ಲಿಯೂ ಭಾನುವಾರಗಳಲ್ಲಿಯೂ ಸೂರ್ಯ ಚಂದ್ರರನ್ನು ಗ್ರಹಣ ಹಿಡಿದ ದಿನಗಳಲ್ಲಿಯೂ ಕಾರ್ತೀಕ ಮಾಸದ ಎಲ್ಲ ದಿನಗಳಲ್ಲಿಯೂ ರಾತ್ರಿ ಭೋಜನವನ್ನು ವಿಸರ್ಜಿಸಬೇಕು. ಕಾರ್ತೀಕ ಮಾಸದ ಎರಡು ಏಕಾದಶಿ ದಿನಗಳಲ್ಲಿ ಉಪವಾಸವನ್ನು ಆಚರಿಸುವುದು ಒಳ್ಳೆಯದು. ಹಾಗೆ ಮಾಡಲು ಸಾಧ್ಯವಿಲ್ಲದ ಮಾನವರು ಆ ಮಾಸದ ಶುದ್ಧ ಏಕಾದಶಿ ದಿನ ಪೂರ್ತಿಯಾಗಿ ಉಪವಾಸವಿರಬೇಕು. ನಿಷಿದ್ಧ ದಿನಗಳಲ್ಲೂ ಋತಿಪಾತ ವೈಧೃತಿ ಯೋಗವಿರುವ ದಿನಗಳಲ್ಲೂ ಕಾರ್ತೀಕ ಮಾಸವೆಲ್ಲವೂ ನದಿ ಸ್ನಾನವನ್ನು ಮಾಡಬೇಕೆಂಬ ದೀಕ್ಷೆಯಲ್ಲಿರುವವನು ರಾತ್ರಿ ಭೋಜನವನ್ನು ಮಾಡಬಾರದು. ಏಕಾದಶಿ ವ್ರತವನ್ನು ಆಚರಿಸುವವರು ದಶಮಿ ದಿನ ರಾತ್ರಿ ಕೂಡ ಭೋಜನ ಮಾಡಬಾರದು. ಶಕ್ತ್ಯಾವಕಾಶವಿದ್ದು ಕೂಡ ಈ ರೀತಿ ಆಚರಿಸಿದವರು ಹೊಂದುವ ಪಾಪವು ಇಂತಹುದೇ ಎಂದು ಹೇಳಲು ಶಕ್ಯವು. ಕಾರ್ತೀಕ ಮಾಸದಲ್ಲಿ ತೈಲಾಭ್ಯಂಗನ ಮಾಡಬಾರದು. ಹಗಲು ನಿದ್ರಿಸುವುದು, ನದಿ ಸ್ನಾನ ಮಾಡಲು ಅವಕಾಶವಿದ್ದು ಕೂಡ ಮನೆಯಲ್ಲೇ ಸ್ನಾನ ಮಾಡಬಾರದು. ಕಂಚಿನ ಪಾತ್ರೆಗಳಲ್ಲಿ ಊಟ ಮಾಡಬಾರದು. ಇನ್ನು ಬ್ರಹ್ಮದೇವನು ನನಗೆ ಹೇಳಿರುವ ಕೆಲವು ವಿಷಯಗಳನ್ನು ಹೇಳುವೆನು. ಆರೋಗ್ಯದಿಂದಿರುವವರು ಬಿಸಿ ನೀರು ಸ್ನಾನವನ್ನು ಮಾಡಬಾರದು. ಹಾಗೆ ಮಾಡಿದರೆ ಹೆಂಡದಿಂದ ಸ್ನಾನ ಮಾಡಿದಂತೆ. ಅನಾರೋಗ್ಯವಂತರು, ಬಾಲಕರು, ವೃದ್ಧರು ಮಾತ್ರ ಉಷ್ಣೋದಕದಿಂದ ಸ್ನಾನ ಮಾಡಿದರೂ ಪಾಪಭೀತಿ ಇಲ್ಲ. ಶಕ್ತಿ ಇದ್ದವರು ಹೀಗೆ ಮಾಡಿದರೆ ಪಾಪವಂತರಾಗುವರು. ಅಲ್ಲದೆ ನದಿ ಸ್ನಾನವು ಮುಖ್ಯವೆಂದು ಹಾಗೆ ಸ್ನಾನ ಮಾಡಲು ಅವಕಾಶವಿಲ್ಲದಿದ್ದವರು ಕೆರೆ, ಕುಂಟೆ, ಬಾವಿಯಲ್ಲಿ ಸ್ನಾನ ಮಾಡುವಾಗ ಈ ಕೆಳಗೆ ತಿಳಿಸಿರುವ ಶ್ಲೋಕವನ್ನು ಉಚ್ಚರಿಸುತ್ತಾ ಸ್ನಾನ ಮಾಡಬೇಕು. ನದಿ ಸ್ನಾನಕ್ಕೆ ಅವಕಾಶವಿದ್ದು ಶಕ್ತಿಯಿದ್ದು ಹೀಗೆ ಆಚರಿಸದಿದ್ದವರು ಮುಂದಿನ ಜನ್ಮದಲ್ಲಿ ಪಾಪಿಷ್ಠ ಜನ್ಮವಾದ ಚಂಡಾಳರಾಗಿ ಹುಟ್ಟುವರು. ಈ ಮಾಸದಲ್ಲಿ ಜೀವನದಿ ಸ್ನಾನವನ್ನು ಮಾಡುವವನಿಗೆ ಗಂಗಾ, ಗೋದಾವರ್ಯಾದಿ ನದಿಗಳ ಸ್ಮರಣೆಯ ಅವಶ್ಯಕವಿಲ್ಲ. ಬಾವಿ, ಕೆರೆ, ಕಟ್ಟೆಗಳಲ್ಲಿ ಸ್ನಾನ ಮಾಡುವವರು ಪಠಿಸಬೇಕಾದ ಶ್ಲೋಕಗಳು: ಗಂಗೆ ಚ ಯಮುನ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಈ ವಿಧವಾಗಿ ಸ್ನಾನವನ್ನಾಚರಿಸಿ ಆ ತೀರದಲ್ಲೇ ಪುರಾಣವನ್ನು ಓದಿಯಾಗಲಿ ಕೇಳಿಯಾಗಲಿ ಮನೆಗಳಿಗೆ ತೆರಳಬೇಕು. ಹೀಗೆ ಮಾಡುವುದು ಹೆಚ್ಚು ಪುಣ್ಯಪ್ರದವು. ಹೀಗೆ ಮಾಡಲು ಅವಕಾಶವಿಲ್ಲದವರು ತಮ್ಮ ಮನೆಯಲ್ಲಾಗಲಿ, ದೇವಾಲಯಗಳಲ್ಲಾಗಲಿ, ಹರಿಹರಾದಿಗಳ ಸನ್ನಿಧಿಗಳಲ್ಲಾಗಲಿ ಪುರಾಣವನ್ನು ಕೇಳಬೇಕು. ಕಾರ್ತೀಕ ವ್ರತವನ್ನಾಚರಿಸುವವರು ಹಗಲೆಲ್ಲ ಪುರಾಣದ ಪಠಣ ಶ್ರವಣಾದಿಗಳಿಂದಲೂ ಹರಿಕಥೆ ಮೊದಲಾದ ಸತ್ಕಾಲಕ್ಷೇಪಗಳಿಂದಲೂ ಕಾಲವನ್ನು ಕಳೆಯಬೇಕು. ಸಾಯಂಕಾಲದಲ್ಲಿ ಶಿವಕೇಶವಾದಿ ದೇವಾಲಯಗಳಿಗೆ ಹೋಗಿ ಸರ್ವೇಶ್ವರನ ದರ್ಶನವನ್ನು ಮಾಡಬೇಕು. ಸಂಧ್ಯಾವಂದನಾದಿ ಕೃತ್ಯಗಳನ್ನಾಚರಿಸುವವರು ಅದನ್ನು ಪೂರ್ತಿಯಾಗಿ ಅನುಷ್ಠಾನ ಮಾಡಿಕೊಂಡು ಪೂಜಾ ಮಂದಿರದಲ್ಲಿರುವ ಶಂಕರನನ್ನು ಷೋಡಶೋಪಚಾರ ನಾಮಗಳಿಂದ ಪೂಜಿಸಬೇಕು. ಷೋಡಶೋಪಚಾರ ಪೂಜೆ. ಓಂ ಶಿವಾಯ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ಕೈಲಾಸವಾಸಾಯ ನಮಃ, ಓಂ ಲೋಕಾರಾಧ್ಯಾಯ ನಮಃ, ಓಂ ಉಮಾಪ್ರಿಯಾಯ ನಮಃ, ಓಂ ನಂದಿವಾಹನಾಯ ನಮಃ, ಓಂ ದಿಗಂಬರಾಯ ನಮಃ, ಓಂ ಲೋಕನಾಥಾಯ ನಮಃ, ಓಂ ಕಪಾಲಧಾರಿಣೇ ನಮಃ, ಓಂ ಈಶ್ವರಾಯ ನಮಃ, ಓಂ ಆರ್ತಜನರಕ್ಷಣಾಯ ನಮಃ, ಓಂ ಗಂಗಾಧಾರಿಣೇ ನಮಃ, ಓಂ ಭಕ್ತವಶಂಕರಾಯ ನಮಃ, ಓಂ ತ್ರಿಲೋಚನಾಯ ನಮಃ, ಓಂ ಲೋಕರಕ್ಷಾಯ ನಮಃ, ಓಂ ಭವಾಯ ನಮಃ, ಓಂ ಶಂಕರಾಯ ನಮಃ, ಓಂ ಸಜ್ಜನರಂಜನಾಯ ನಮಃ. ಧ್ಯಾನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ರತ್ನಸಿಂಹಾಸನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಯಜ್ಞೋಪವೀತಂ ಗಂಧಂ ಅಕ್ಷತಾನ್ ಪುಷ್ಪಂ ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ, ನೈವೇದ್ಯಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ಕರ್ಪೂರ ನೀರಾಜನಂ ಸುವರ್ಣಪುಷ್ಪಂ ಸಮರ್ಪಯಾಮಿ, ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸ್ನಾನ ಮಾಡಿಸುವ ಕಾಲದ ಪಂಚಾಮೃತವನ್ನಾಗಲಿ ನಾರಿಕೇಳ ಫಲೋದಕವನ್ನಾಗಲಿ ಉಪಯೋಗಿಸುವುದು ಶ್ರೇಷ್ಠವಾದುದು. ಈ ವಿಧವಾಗಿ ಅದ್ವೈತ ಮತಸ್ಥರು ವಿಷ್ಣುನಾಮಗಳಿಂದ, ದ್ವೈತ ಮತಸ್ಥರು ಪೂಜಿಸಿ ನಂತರ ಸಹಸ್ರನಾಮಾವಳಿಯಿಂದ ಅರ್ಚನೆಯನ್ನು ಕೂಡ ಮಾಡಬಹುದು. ಹೀಗೆ ತಿಂಗಳು ಪೂರ್ತಿ ಪೂಜೆಯನ್ನು ಸಲ್ಲಿಸಿದ ನಂತರ ಮನಃಪೂಜೆಯನ್ನು ಸಲ್ಲಿಸಬೇಕು. ಶಿವ ಸಾನ್ನಿಧ್ಯದಲ್ಲಿ ಶಕ್ತ್ಯಾನುಸಾರ ದೀಪಮಾಲೆಯನ್ನು ಹಚ್ಚಿಸಿದವರು ಧನ್ಯರು. ಶಿವಪೂಜಾ ನಂತರ ಶಕ್ತ್ಯಾನುಸಾರ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಿಸಿ ದಕ್ಷಿಣೆ ತಾಂಬೂಲವನ್ನು ಕೊಡಬೇಕು. ಹೀಗೆ ಮಾಡಿದರೆ ಅಂಥವರಿಗೆ ಶತ ಅಶ್ವಮೇಧ ಯಾಗವನ್ನು ನಡೆದ ಫಲವು, 1000 ಯಜ್ಞಗಳನ್ನು ನಡೆಸಿದ ಫಲವು ದೊರಕುವುದು. ನಾರದಾದಿ ಮಹರ್ಷಿಗಳು ಕಾರ್ತೀಕ ನಕ್ತವನ್ನಾಚರಿಸಿದವರ ಪಾಪ ಫಲಗಳು ನಶಿಸುವುದೆಂದು ಹೇಳುವರು. ನಕ್ತವೆಂದರೆ ಕಾರ್ತೀಕ ಮಾಸವೆಲ್ಲ ರಾತ್ರಿಯವರೆವಿಗೂ ಉಪವಾಸವಿದ್ದು ನಕ್ಷತ್ರ ದರ್ಶನ ಕಾಲವಾದ ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿ ಭೋಜನ ಮಾಡುವವರೇ ನಕ್ತವನ್ನು ಮಾಡಿದವರಾಗುವರು. ಕಾರ್ತೀಕ ನಕ್ತ ವ್ರತವು ಸಕಲ ಪಾಪಗಳನ್ನು ಹರಿಸಿ ಅಧಿಕ ಫಲವನ್ನು ಕೊಡುವುದು. ಕಾರ್ತೀಕ ಮಾಸದಲ್ಲಿ ಪಿತೃದೇವತೆಗಳನ್ನು ಉದ್ದೇಶಿಸಿ ಶುದ್ಧ ಚತುರ್ದಶಿ ದಿನ ಯಾರಾದರೂ ಒಬ್ಬ ಸುಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸುವವರು ತನ್ನ ಪಿತೃದೇವತೆಗಳನ್ನು ತೃಪ್ತಿಪಡಿಸಿದಂಥವರಾಗುವರು. ಈ ದಿನ ಪಿತೃದೇವತೆಗಳಿಗೆ ತಿಲತರ್ಪಣವನ್ನು ನದೀ ಜಲದಲ್ಲಿ ಅರ್ಪಿಸಿದರೆ ಪಿತೃದೇವತೆಗಳು ಸಂತೋಷ ಸಾಗರದಲ್ಲಿ ತೇಲಾಡುವರು. ಈ ದಿನ ಫಲದಾನವನ್ನು ಮಾಡಿದವರಿಗೆ ಸಂತಾನ ನಷ್ಟವಾಗದು. ಅಲ್ಲದೆ ಶಿವಪೂಜೆಯನ್ನು ಮಾಡಿ ತಿಲದಾನವನ್ನು ಮಾಡಿದವರು ಕೈಲಾಸವನ್ನು ಸೇರುವರು. ಈ ವ್ರತವನ್ನು ಅವಲಂಬಿಸಿದವರು ವ್ರತಫಲವನ್ನು ತಿಳಿಸುವ ಈ ಕಾರ್ತೀಕ ಮಹಾತ್ಮೆಯನ್ನು ಓದಿದರೂ ಹೇಳಿದರೂ ಪಾಪ ಪರಿಹಾರವಾಗಿ ಪುಣ್ಯಾತ್ಮರಾಗುವರು. ಇದಕ್ಕೆ ಮೀರಿದ ಪ್ರಾಯಶ್ಚಿತ್ತವಾವುದೂ ಇಲ್ಲ. ಶಕ್ತಿ ಇದ್ದು ಈ ವ್ರತವನ್ನು ಆಚರಿಸಿದವನು 100 ಜನ್ಮಗಳ ನಾನಾ ಯೋನಿಗಳಲ್ಲಿ ಜನಿಸಿ ನಂತರ 2 ಜನ್ಮಗಳು ನರಿಯಾಗಿ ಜನಿಸಿ, ಇದಾದ ಮೇಲೆ 3 ಜನ್ಮಗಳು ಹಂದಿಯಾಗಿ ಜನಿಸಿ, 4 ಜನ್ಮಗಳು ನಾಯಿಯಾಗಿ ಜನಿಸಿ, 500 ವರ್ಷಗಳು ಮಾರ್ಜಾಲವಾಗಿ ಜನಿಸಿ, 6 ಜನ್ಮಗಳು ಇಲಿಯಾಗಿ ಜನಿಸುವನು. ಈ ವ್ರತವನ್ನು ವಿದ್ಯುಕ್ತವಾಗಿ ಆಚರಿಸಿದವರಿಗೆ ಹಿಂದಿನ 17 ಜನ್ಮಗಳ ಪೂರ್ವ ಸ್ಮೃತಿಯುಂಟಾಗುವುದು. ಅಂಥ ಜ್ಞಾನವು ಬಂದ ನಂತರ ಕಾರ್ತೀಕ ಶುದ್ಧ ದ್ವಾದಶಿ ದಿನ ಹರಿಹರರ ಆಲಯಗಳಲ್ಲಿ ಯಾರ ಸನ್ನಿಧಿಯಲ್ಲಾದರೂ ದೀಪಮಾಲಿಕೆಯನ್ನು ಇಟ್ಟವರಿಗೆ ಮೋಕ್ಷವು ಕರತಲಮಲಕವಾಗುವುದು. ದೀಪವನ್ನು ಇಡಲು ಶಕ್ತಿ ಇಲ್ಲದವರು ಉರಿಯುತ್ತಿರುವ ದೀಪಗಳು ಹಾರಿ ಹೋಗದಂತೆ ನೋಡಿಕೊಂಡರೂ ವೈಕುಂಠವನ್ನು ಸೇರುವರು. ಈ ವಿಧವಾಗಿ ಕಾರ್ತೀಕ ವ್ರತ ವಿಧಾನ ಫಲವನ್ನು ಉಪದೇಶಿಸಿದ ವಸಿಷ್ಠ ಮಹಾಮುನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಸಲ್ಲಿಸಿ ಕಾರ್ತೀಕ ಶುದ್ಧ ತ್ರಯೋದಶಿ, ಚತುರ್ದಶಿ, ಪೂರ್ಣಿಮಾ ದಿನಗಳಲ್ಲಿ ಸರಸ್ವತಿ ನದಿಯಲ್ಲಿ ಸ್ನಾನವನ್ನು ಆಚರಿಸಿದರೆ ಆ ಪುಣ್ಯದಿಂದ ಜ್ಞಾನ ಸಿದ್ಧಿಯುಂಟಾಗಿ ವಿಷ್ಣು ಸಾಯುಜ್ಯವನ್ನು ಹೊಂದುವರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಸಾಲಿಗ್ರಾಮ ದಾನ, ವೃಷಭೋತ್ಸರ್ಜನ ಮಹಿಮೆ ಎಂಬ 14ನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.